ಸ್ನೇಹಿತರೆ ನಮಸ್ಕಾರ, ನಿಮಗೆಲ್ಲರಿಗೂ ಸ್ವಾಗತ. ಪಾರ್ವತಿಯು ಶಿವನನ್ನು ಹೇಗೆ ಪ್ರೀತಿಸಿ ವಿವಾಹವಾದಳು ಎಂದು ನಿಮಗೆ ತಿಳಿದಿದೆ ತಿಳಿದಿದೆಯೇ? ನಾನು ಇಂದು ತಿಳಿಸಿಕೊಡುತ್ತೇನೆ. ಪಾರ್ವತಿ ದೇವಿಯು ಶಿವನನ್ನು ವಿವಾಹವಾಗಲು ಎಷ್ಟು ಶ್ರಮಿಸಿದಳು ಗೊತ್ತೇ? ಭಗವಾನ್ ಶಿವ ಮತ್ತು ಪಾರ್ವತಿಯ ಪ್ರೇಮಕಥೆ ಹೇಗಿತ್ತು? ಶಿವ ಪಾರ್ವತಿ ವಿವಾಹ ಹೇಗಾಯಿತು? ಇಲ್ಲಿದೆ ನೋಡಿ ಶಿವ ಪಾರ್ವತಿಯ ಪ್ರೇಮ ವಿವಾಹ ಕಥೆ. ಇಡೀ ಜಗತ್ತಿಗೆ ಪಾರ್ವತೀ ದೇವಿಯ ಮತ್ತು ಮಹಾದೇವನ ಅನಂತ ಪ್ರೀತಿಯ ಬಗ್ಗೆ ಈಗಾಗಲೇ ತಿಳಿದಿದೆ. ಅವರ ಪ್ರೀತಿಯ ಪರಾಕಾಷ್ಠೆಯಲ್ಲಿ ಸಣ್ಣದೊಂದು ಸಮಸ್ಯೆಯೂ ಕೂಡ ಇದ್ದಿತ್ತು. ಶಿವ ಭೋಲೆನಾಥನ ಪ್ರೀತಿಯನ್ನು ಅನಂತ ಮತ್ತು ವಿಶಿಷ್ಟವೆಂದು ದೇವರುಗಳು ಮತ್ತು ದೇವತೆಗಳು ವಿವರಿಸುವಂತಹ ಸನ್ನಿವೇಶಗಳನ್ನು ನಾವು ಅನೇಕ ಕಥೆಗಳಲ್ಲಿ ಕೇಳಬಹುದು. ಭಗವಾನ್ ಶಿವ ಮತ್ತು ಪಾರ್ವತಿಯ ಪ್ರೇಮಕಥೆ ಹೇಗಿತ್ತು, ವಿವಾಹ ಹೇಗಾಯಿತು ತಿಳಿಯೋಣ ಬನ್ನಿ. ಪಾರ್ವತಿ ದೇವಿಯು ತಾನು ಚಿಕ್ಕಂದಿನಿಂದಲೂ ಶಿವನನ್ನು ತನ್ನ ಪತಿ ಎಂದು ಪರಿಗಣಿಸಿದ್ದಳು. ತಾನು ಮದುವೆಯಾದರೆ ಅದು ಕೇವಲ ಶಿವನೊಂದಿಗೆ ಎಂದು ಅವಳು ನಿರ್ಧರಿಸಿಕೊಂಡಳು. ಮತ್ತೊಂದೆಡೆ ದೇವರುಗಳು ಸಹ ಅದನ್ನೇ ಬಯಸಿದರು. ಆದರೆ ಭೋಲೆನಾಥನು ಆಕೆಯ ಮದುವೆಯ ಪ್ರಸ್ತಾಪವನ್ನು ನಿರಾಕರಿಸಿ ತನ್ನ ಮೂರನೆಯ ಕಣ್ಣಿನಿಂದ ಕಂದರ್ಪನನ್ನು ಭಸ್ಮ ಮಾಡುತ್ತಾನೆ. ಆದರೆ ತಾಯಿ ಪಾರ್ವತಿ ಇಲ್ಲಿಗೆ ತನ್ನ ಪ್ರೀತಿಯನ್ನು ಬಿಟ್ಟು ಬಿಡಲಿಲ್ಲ. ಬದಲಾಗಿ ಶಿವನನ್ನು ಮದುವೆಯಾಗಲು ಕಠಿಣ ತಪಸ್ಸನ್ನು ಮಾಡಿದಳು. ನಂತರ ಶಿವನು ತಾಯಿ ಪಾರ್ವತಿಯ ಬಳಿ ಬರುತ್ತಾನೆ. ಪಾರ್ವತಿಯ ದೇವಿಯು ಸಂಯಮವು ಮೂರು ಲೋಕಗಳಲ್ಲಿ ಆಕ್ರೋಶವನ್ನು ಸೃಷ್ಟಿಸಿತು. ದೊಡ್ಡ ಪರ್ವತಗಳು ಅಲೆದಾಡಲು ಪ್ರಾರಂಭಿಸಿದವು. ದೇವತೆಗಳ ಸಹಾಯಕ್ಕಾಗಿ ದೇವತೆಗಳು ಸಹಾಯಕ್ಕೆ ಶಿವನನ್ನು ತಲುಪಿದರು. ಭಗವಾನ್ ಶಿವನೂ ಕೂಡ ಪಾರ್ವತಿಯ ತಪಸ್ಸಿನಿಂದ ಸಂತಸಗೊಂಡು ಅವಳಿಗೆ ಕಾಣಿಸಿಕೊಂಡು ರಾಜಕುಮಾರರನ್ನು ಮದುವೆಯಾಗುವಂತೆ ಕೇಳಿಕೊಂಡನು. ಆದರೆ ಪಾರ್ವತಿ ದೇವಿಯು ತಾನು ನಿಮ್ಮನ್ನು ಬಿಟ್ಟು ಬೇರೆ ಯಾವುದೇ ರಾಜಕುಮಾರರನ್ನು ಮದುವೆಯಾಗಲು ಸಾಧ್ಯವಿಲ್ಲವೆಂದು ಹೇಳಿದಳು. ಏಕೆಂದರೆ ಈಗಾಗಲೇ ನಾನು ನಿಮ್ಮನ್ನು ತನ್ನ ಪತಿ ಎಂದು ಮನಸಾರೆ ಒಪ್ಪಿಕೊಂಡಾಗಿದೆ ಎಂದು ಹೇಳುತ್ತಾಳೆ. ಪಾರ್ವತಿಯ ಈ ಪ್ರೀತಿಯನ್ನು ನೋಡಿ ಶಿವನು ಮದುವೆಗೆ ಒಪ್ಪಿಕೊಳ್ಳುತ್ತಾನೆ. ದಂತಕಥೆಯ ಪ್ರಕಾರ ಶಿವನು ಪಾರ್ವತಿಯನ್ನು ಮದುವೆಯಾಗಲು ಬಂದಾಗ ಅವನೊಂದಿಗೆ ಇಡೀ ಪ್ರಪಂಚದ ದೇವರುಗಳು ಮತ್ತು ದೇವತೆಗಳು ಇದ್ದರು. ಇದಲ್ಲದೆ ಶಿವನ ವಿವಾಹ ಮೆರವಣಿಗೆಯಲ್ಲಿ ಡಾಕಿನಿಯರು, ಶಾಕಿನಿಯರು ಮತ್ತು ಮಾಟಗಾತಿಯರು ಸಹ ಭಾಗಿಯಾಗಿದ್ದರು. ಅವರು ಭೋಲೆನಾಥ ಅವರನ್ನು ಭಕ್ತಿಯಿಂದ ಅಲಂಕರಿಸಿದರು, ಮೂಳೆಗಳ ಹಾರನ್ನು ಧರಿಸಿದರು. ಈ ವಿಶಿಷ್ಟ ಮೆರವಣಿಗೆಯನ್ನು ನೋಡಿದ ರಾಣಿ ಮೈನಾದೇವಿ, ಅಂದರೆ ಪಾರ್ವತಿಯ ತಾಯಿ, ಆಶ್ಚರ್ಯಚಕಿತರಾದರು. ಅವರು ತನ್ನ ಮಗಳಾದ ಪಾರ್ವತಿಯನ್ನು ಶಿವನಿಗೆ ಕೊಟ್ಟು ವಿವಾಹ ಮಾಡಿಸಲು ನಿರಾಕರಿಸಿದರು. ಶಿವನ ಈ ರೂಪವನ್ನು ನೋಡಿದ ಮಾತೆ ಪಾರ್ವತಿಯು ಮದುವೆಯ ಸಂಪ್ರದಾಯಕ್ಕೆ ಅನುಗುಣವಾಗಿ ತಯಾರಾಗಬೇಕೆಂದು ಒತ್ತಾಯಿಸಿದರು. ಇದರ ನಂತರ ಶಿವನ ಅವರ ಮನವಿಯನ್ನು ಒಪ್ಪಿಕೊಂಡು ಮತ್ತು ವರನಾಗಿ ಸಿದ್ಧರಾದರು. ರಾಣಿ ಮೈನಾದೇವಿ ಅವರ ಈ ವಿಶಿಷ್ಟ ಸೌಂದರ್ಯವನ್ನು ನೋಡಿ ಆಶ್ಚರ್ಯಚಕಿತರಾದರು. ತದನಂತರ ಪಾರ್ವತಿ ದೇವಿಯು ಮತ್ತು ಶಿವನ ಮದುವೆಯು ಸೃಷ್ಟಿಕರ್ತ ಶ್ರೀ ಬ್ರಹ್ಮನ ಸಮ್ಮುಖದಲ್ಲಿ ನಡೆಯಿತು. ಪುರಾಣದ ಪ್ರಕಾರ ಶಿವ ಮತ್ತು ಪಾರ್ವತಿಯ ಮದುವೆಯ ದಿನಾಂಕವನ್ನು ಮಹಾಶಿವರಾತ್ರಿ ಎಂದು ಕರೆಯಲಾಯಿತು. ನೋಡಿದರಲ್ಲ ಸ್ನೇಹಿತರೆ, ಪಾರ್ವತಿಯು ಹೇಗೆ ಶಿವನನ್ನು ಪ್ರೀತಿಸಿ ಮದುವೆ ಮಾಡಿಕೊಂಡರೆಂದು. ಹೀಗೆ ಪೌರಾಣಿಕ ಕಥೆಗಳನ್ನು ಕೇಳಲು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು. Thank ಸ್ನೇಹಿತರೆ, thank you.